ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಒಂದು ಕೇರಳದ ಒಂದು ಸ್ವೀಟ್ ತೋರಿಸ್ತಾ ಇದ್ದೀನಿ. ಜಾಮೂನ್ ತಿಂದು ಬೇಜಾರಾಗಿದ್ದರೆ ಈ ಸ್ವೀಟ್ ತಿನ್ಬೋದು. ಸ್ವಲ್ಪ ಜಾಮೂನ್ ಟೇಸ್ಟೇ ಕೊಡುತ್ತೆ ಫ್ರೆಂಡ್ಸ್. ಕೇರಳದಲ್ಲಿ ಮಾಡ್ತಾರೆ ಇಂಥ ಈ ಸ್ವೀಟ್ನ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಹಾಫ್ ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದೆರಡು ಟೀ ಸ್ಪೂನಷ್ಟು ಮಿಲ್ಕ್ ಪೌಡರು ಯಾವುದಾದ್ರೂ ತೊಗೊಬೋದು, ಅಮೂಲ್ಯ, ನೆಸ್ಲೆ ಯಾವುದಾದ್ರೂ ತೊಗೊಳ್ಳಿ. ಮಿಲ್ಕ್ ಒಂದೆರಡು ಟೀ ಸ್ಪೂನಷ್ಟು ಸಾಕು. ಕಾಲು ಕಪ್ಪಷ್ಟು ಮೊಸರು, ಸ್ವೀಟ್ ಮೊಸರು, ಒಂದು ಸ್ವಲ್ಪ ಏಲಕ್ಕಿ. ಆಮೇಲೆ ಇದು ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಒಂದು ಬೌಲಷ್ಟು ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ಒಂದು ಚಿಟಿಕೆ ಅಷ್ಟು ಉಪ್ಪು, ಒಂದು ಅಡುಗೆ ಸೋಡಾ ಸ್ವಲ್ಪ ಕಾಲು ಟೀ ಸ್ಪೂನಷ್ಟು. ಫಸ್ಟಿಗೆ ಏನು ಮಾಡೋಣ ನೋಡೋಣ ಬನ್ನಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಫ್ ಕಪ್ಪಷ್ಟು ಗೋಧಿ ಹಿಟ್ಟು. ಇಲ್ಲ ನೀವು ಮೈದಾ ಹಿಟ್ಟು ಬೇರೆ ಸಾಕು, ಮೈದಾ ಹಿಟ್ಟೇ ಹಾಕೊಬೋದು ಅಂದರೆ ಹಾಕೊಬೋದು, ಗೋಧಿ ಹಿಟ್ಟು ಬೇಡ ಅನ್ನೋರು. ಎರಡು ಟೀ ಸ್ಪೂನಷ್ಟು ಮಿಲ್ಕ್ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಪಿಂಚಷ್ಟು ಸಾಲ್ಟು ರುಚಿಗೆ, ಒಂದು ಕಾಲು ಟೀ ಸ್ಪೂನ್ ಸ್ಮಾಲ್ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ತೊಗೊಳ್ತೀನಿ, ಬೇಕಿಂಗ್ ಸೋಡಾ, ಮತ್ತು ಸ್ವಲ್ಪ ಏಲಕ್ಕಿ ಪೌಡರ್, ಕಾಲು ಕಪ್ಪಷ್ಟು ಮೊಸರು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಇದೆಲ್ಲ ಕಲಿಸ್ಕೊಂಬಿಡೋಣ. ಇದಕ್ಕೆ ಒನ್ ಟೀ ಸ್ಪೂನಷ್ಟು ತುಪ್ಪ ಹಾಕಬೇಕು ಫ್ರೆಂಡ್ಸ್. ತುಪ್ಪ ಹೇಳಿಲ್ಲ, ಈಗ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಈ ಥರ ಕಲಸಿಟ್ಟಿದ್ದೀನಿ. ಇದು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಶುಗರದು ಸಿರಪ್ ರೆಡಿ ಮಾಡ್ಕೊಂಬಿಡೋಣ. ಫಸ್ಟ್ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ನಲ್ಲ, ಒಂದು ಕಪ್ ಸಕ್ಕರೆಗೆ ಒಂದು ಕಪ್ಪಷ್ಟು ನೀರು ಹಾಕ್ತೀನಿ. ಜಾಮೂನ್ಗೆ ಯಾವ ಥರ ನಾವು ರ ಜ್ಯೂಸ್ ರೆಡಿ ಮಾಡ್ಕೊತೀವೋ ಸಿರಪ್ ಅದೇ ಥರ ಇರಬೇಕಿದು. ಇದಕ್ಕೆ ಫುಡ್ ಕಲರ್ ಏನೂ ಹಾಕ್ತಾಯಿಲ್ಲ ನಾನು, ಸ್ವಲ್ಪ ಹಳದಿ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಅಷ್ಟು ಹಳದಿ. ನೋಡಿ ಫ್ರೆಂಡ್ಸ್, ಶುಗರ್ ಸಿರಪ್ ರೆಡಿ ಆಗಿದೆ. ಈಗ ಎಣ್ಣೆ ಇಟ್ಕೊಂಬಿಡ್ತಾ ಇದ್ದೀನಿ. ಇದು ಇಳಿಸ್ಬಿಡೋಣ ಸಾಕು. ಈಗ ಲೋ ಫ್ಲೇಮಲ್ಲಿ ಆಯಿಲ್ ಇಟ್ಕೊಳ್ಳೋಣ. ಎಣ್ಣೆ ಕಾಯೋಷ್ಟೊತ್ತಿಗೆ ಇದು ಚಪಾತಿ ಮಣೆಯಲ್ಲಿ ಹಿಂಗೆ ಲಟ್ಟಿಸ್ಕೊಂಬಿಡೋಣ. ಸ್ವಲ್ಪ ದಪ್ಪಕ್ಕೆ ಲಟ್ಟಿಸ್ಕೊಳ್ಳೋಣ.
ನೋಡಿ, ಇದು ಲಟ್ಸಾಗಿದೆ. ಈಗ ಕಟ್ ಮಾಡ್ಕೊಂಬಿಡ್ತೀನಿ, ಸ್ಕ್ವೇರಾಗಿ ಕಟ್ ಮಾಡ್ತೀನಿ ನಾನು. ನೋಡಿ, ಈ ಥರ ಪೀಸಸ್ ಮಾಡಿಟ್ಕೊಳ್ತಾ ಇದ್ದೀನಿ. ಇಷ್ಟು ಥಿಕ್ನೆಸ್ ಇರಬೇಕಿದು. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯ್ದಿದೆ ಈಗ. ನೋಡಿ, ಈ ಥರ ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಹಾಕಿ ಕರ್ದ್ಬಿಡೋಣ ಇದರಲ್ಲಿ. ಇದೆಲ್ಲ ಕಾಯ್ದಿದೆ ನೋಡಿ, ಇಷ್ಟು ಕಾಯ್ದರೆ ಸಾಕು. ಒಂದು ಸ ಒಂದು ಕಡೆ ತೆಗೆದಿಟ್ಕೊಂಬಿಡೋಣ ಫಸ್ಟು. ತುಂಬ ಈಸಿ ಫ್ರೆಂಡ್ಸ್, ಬೇಗ ಮಾಡ್ಬೋದು ಇದು ಸ್ವೀಟು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಜಾಮೂನ್ ತಿಂದು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೊಬೋದು ನೀವು. ಈಗ ಮಿಕ್ಕಿರೋದು ಉಳಿದಿರೋದಿಷ್ಟು ಹಾಕ್ಕೊಂಬಿಡ್ತಾ ಇದ್ದೀನಿ. ಈ ಶುಗರ್ ಸಿರಪ್ ರೆಡಿ ಮಾಡಿದ್ನಲ್ಲ, ಕಾಯ್ದಿರೋದನ್ನು ಹಾಕ್ಕೊಂಬಿಡೋಣ ಇದರೊಳಗಡೆ, ಅಷ್ಟೊತ್ತಿಗೆ ಅಬ್ಸರ್ವ್ ಆಗಲಿ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಇದು ಕೂಡ ಕಾಯ್ದಿದೆ, ತೆಗಿತಾ ಇದ್ದೀನಿ. ಇಷ್ಟು ಕಾಯ್ದರೆ ಸಾಕು. ಲೋ ಫ್ಲೇಮಲ್ಲೇ ನೀವು ಕಾಯಿಸಿದ್ರೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಅದರಿಂದ ಲೋ ಫ್ಲೇಮಲ್ಲೇ ಕಾಯಿಸ್ಬೇಕು ಇದನ್ನು. ಶುಗರ್ ಸಿರಪ್ ಆವಾಗಲೇ ಮಾಡಿಟ್ಕೊಂಡಿದ್ನಲ್ಲ, ಸ್ವಲ್ಪ ತಣ್ಣಗಾಗಿದೆ, ಅದಕ್ಕೋಸ್ಕರ ಮತ್ತೆ ಹಾಕಿದ್ದೀನಿ ಬಿಸಿಗಿಟ್ಟೆ. ಇದು ಮಾಡಿರೋದಷ್ಟನ್ನು ಇದು ಇದರೊಳಗಡೆ ಹಾಕೊಂಬಿಡೋಣ.
ಸ್ವಲ್ಪ ಇದು ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡಬೇಕು. ಇದು ಇದು ಜ್ಯೂಸ್ ಎಲ್ಲ ಇದಕ್ಕೆ ಹೀರ್ಕೊಬೇಕಲ್ಲ. ಜಾಮೂನ್ಗೆ ಹೇಗೆ ನಾವು ಮಾಡಿದ ತಕ್ಷಣ ತಿನ್ನಲ್ವಲ್ಲ, ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಬಿಡ್ತೀವಲ್ಲ, ಆ ಥರ ಇದನ್ನು ಹಾಗೇ ಬಿಟ್ಬಿಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಕೇರಳದ ಈ ರೆಸಿಪಿ ಯಾವ ಥರ ಮಾಡ್ಬೋದು ಈ ಸ್ವೀಟು ಅಂತ. ತುಂಬ ಈಸಿಯಾಗಿ ಬೇಗನೂ ಮಾಡ್ಬೋದು. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.